ಅಂಬೇಡ್ಕರ್ ಸೇನೆ ತಾಳಿಕೋಟಿ ತಾಲೂಕು ಸಮಿತಿ ವತಿಯಿಂದ ತಾಳಿಕೋಟಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ. ಎಸ್ಎಸ್ಎಲ್ಸಿ ನಂತರ ವಿದ್ಯಾರ್ಥಿನಿಯರಿಗೆ ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯ ಮಂಜೂರು ಮಾಡಬೇಕೆಂದು ಮನವಿ ಸಲ್ಲಿಸಲಾಯಿತು. ಇಲ್ಲಿ ಮೆಟ್ರಿಕ್ ನಂತರ ಬಾಲಿಕೆಯರ ವಸತಿ ನಿಲಯ ಇಲ್ಲದಿರುವುದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮುಂದುವರಿಸಲು ಆಗುತ್ತಿಲ್ಲ. ಅನೇಕ ಸಮಸ್ಯೆ ಇದ್ದು, ಆದಷ್ಟು ಬೇಗನೆ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯವನ್ನು ಸರ್ಕಾರ ಮಂಜೂರು ಮಾಡಿ ಮಹಿಳೆಯರಿಗೆ ಅನುಕೂಲವಾಗುವ ಹಾಗೆ ಮಾಡಬೇಕೆಂದು ತಾಳಿಕೋಟಿ ತಾಲೂಕಿನ ಅಂಬೇಡ್ಕರ್ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆಯ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರಾದ ಬಸ್ಸು ಇ ಕಟ್ಟಿಮನಿ, ತಾಲೂಕು ಅಧ್ಯಕ್ಷರಾದ ಗೋಪಾಲ್ ಕಟ್ಟಿಮನಿ, ನಾಗರಾಜ್ ಗಜಕೋಶ್, ಯಮನಪ್ಪ ನಾಯ್ಕೋಡಿ, ಪರಶುರಾಮ್ ತಳವಾರ್, ಭೀಮಾಶಂಕರ್ ಸೋನಾನೆ, ಮೆಹಬೂಬ್ ಔಟಿ, ಪರಶುರಾಮ್ ನಾಲತ್ವಾಡ್, ಭಾಗಪ್ಪ ಕಟ್ಟಿಮನಿ, ಮಡು ಚಲವಾದಿ, ಶಶಿಕುಮಾರ್ ಚಲವಾದಿ, ಬಸವರಾಜ್ ತೋಟದ್, ಸಾಬಣ್ಣ ಕಡದಾಳ್, ಶಿವಪ್ಪ ಮಾದರ್, ಶೇಖಪ್ಪ ಕಟ್ಟಿಮನಿ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report, TLK Express News, Talikoti.
ದಿನಮಾನಗಳಲ್ಲಿ ಲಿಖಿತ ನಮ್ಮ ಮನವಿಯಲ್ಲಿ ಇರಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಈ ಮೂರ್ತಿ ಅಣ್ಣನವ್ರಿಗೂ ನಾವು ನಮ್ಮ ಮನವಿ ಮುಖಾಂತರ ಮತ್ತು ನಾವು ವೈಯಕ್ತಿಕವಾಗಿ ತಿಳಿಸ್ತೀವಿ. ಬೆಂಗಳೂರು ಮಟ್ಟದಲ್ಲೂ ಕೂಡ ನಮ್ಮ ರಾಜ್ಯ ಸಮಿತಿ ವತಿಯಿಂದ ಈ ತಾಳಿಕೋಟೆ ಬಗ್ಗೆ ಸ್ವಲ್ಪ ಲೆಟರ್ ಕೊಡ್ರಿ ಅಥವಾ ಭೇಟಿ ಆಗ್ರಿ ಅಂತಕ್ಕಂಥ ಮಾತನ್ನು ನಮ್ಮ ರಾಜ್ಯ ಸಮಿತಿ ನಾವು ಇಲ್ಲಿ ಎಲ್ಲರೂ ಕೂಡಿ ಒತ್ತಾಯ ಮಾಡ್ತೀವಿ. ಮತ್ತು ಇದೇನು ಅಷ್ಟು ಏನೇ ರೀತಿ ವಿಳಂಬವಾದ್ರೆ ಮತ್ತು ನಮ್ಮ ಇನ್ನೂ ಏನೇನು ಶಿಕ್ಷಣದ ಬಗ್ಗೆ ಅದಾವ, ಇವೆಲ್ಲ ವಿಳಂಬ ರೀತಿ ಹಾಕೋತ ಅಂದ್ರೆ ಮುಂದಿನ ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈಗ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್. ಈಗ ಈ ನಮ್ಮ ಮನವಿಯನ್ನ ಓದಿ ಹೇಳಲಿದ್ದಾರೆ ಯಾರು? ನಾಗರಾಜ್ ಗಜಕೋಶ್, ಪ್ರೊಫೆಸರ್ ನಾಗರಾಜ್.
ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ, ತಹಸೀಲ್ದಾರ ಮುಖಾಂತರ ವಿಷಯ: ವಿಜಯಪುರ ಜಿಲ್ಲೆಯ ನೂತನ ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: ವಿಜಯಪುರ ಜಿಲ್ಲೆಯ ನೂತನ ತಾಲೂಕಾದ ತಾಳಿಕೋಟೆ ಪಟ್ಟಣಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯ ಮಂಜೂರು ಮಾಡುವ ಕುರಿತು. ಮಾನ್ಯರೇ, ನಾವು ಅಂಬೇಡ್ಕರ್ ಸೇನೆ ತಾಳಿಕೋಟೆ ತಾಲೂಕು ಸಮಿತಿ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಅಂಬೇಡ್ಕರ್ ಸೇನೆ ಸಂಘಟನೆಯ ಸಾಮಾಜಿಕ ಕಾರ್ಯ ಮಾಡುವಲ್ಲಿ ಜಗಳ ಜಾಹೀರದ್ದು ಅವರಂತೆ ತಾಳಿಕೋಟೆ ಪಟ್ಟಣದಲ್ಲಿ ಸುಮಾರು 20-25 ಕಾಲೇಜು ಇರುತ್ತದೆ. ನೂತನ ತಾಲೂಕಿನಲ್ಲಿ 58 ಹಳ್ಳಿಗಳು ಹೊಂದಿದ್ದು, ಸುಮಾರು ಸಾಕಷ್ಟು ಎಸ್ಎಸ್ಎಲ್ಸಿ.
ಜನಿಸಿದ ವಿದ್ಯಾರ್ಥಿನಿಯರು ಹಳ್ಳಿಯಿಂದ ಶಿಕ್ಷಣ ಪಡೆಯಲು ವಸತಿ ಸೌಲಭ್ಯ ಇಲ್ಲದ ಕಾರಣ ದಿನಂಪ್ರತಿ ಹಳ್ಳಿಯಿಂದ ಹೋಗಿ ಬರಲು ತುಂಬಾ ತೊಂದರೆಯಾಗುತ್ತದೆ. ದುಡಿಯಲು ವಲಸೆ ಹೋದ ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ನಮ್ಮ ಮನವಿ ವಿಶೇಷವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಪಟ್ಟಣಕ್ಕೆ ಹೊಸ ವಿದ್ಯಾರ್ಥಿನಿಯರ ವಸತಿ ನಿಲಯ ಮಂಜೂರು ಮಾಡಿ ಬಡ ವಿದ್ಯಾರ್ಥಿನಿಯರಿಗೆ ಶಿಕ್ಷಣ ಪಡೆಯಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಗೌರವಪೂರ್ವಕ ಮನವಿ ಇರುತ್ತದೆ. ಧನ್ಯವಾದ.